ಸುಮಾರು 2 ವರ್ಷದಿಂದ ನೆನೆಗುದಿಗೆ ಬಿದ್ದಿದ್ದ ಕಾರ್ಯಕ್ಕೆ ಇಂದು shivamogga ಜಿಲ್ಲಾಧಿಕಾರಿ ಗುರುದತ್ತ ಹೆಗಡೆ ಅವರು ಅಧಿಕೃತವಾಗಿ ಚಾಲನೆಯನ್ನು ನೀಡಿದ್ದಾರೆ. ಶಿವಮೊಗ್ಗದಲ್ಲಿ ಜಿಲ್ಲಾ ಜಾಗೃತಿ ಮತ್ತು ಉಸ್ತುವಾರಿ ಸಮಿತಿ ರಚನೆಯಾಗಿದೆ. ಈ ಸಮಿತಿಯಲ್ಲಿ ಎಲ್ಲ ಪರಿಶಿಷ್ಟ ಜಾತಿ ಮತ್ತು ಸಮುದಾಯದ ಪ್ರಮುಖರನ್ನು ಸಮಿತಿಯ ಸದಸ್ಯರನ್ನಾಗಿ ನೇಮಕ ಮಾಡಲಾಗಿದೆ. ಎಸ್ಟಿ ಸಮುದಾಯದವರು ಅತಿ ಹೆಚ್ಚಾಗಿ ದೌರ್ಜನ್ಯ ಸಮಿತಿಯ ಸದಸ್ಯರಾಗಿದ್ರು. ಈ ಬಾರಿ ಜಿಲ್ಲಾಧಿಕಾರಿ ಅದನ್ನ ಬದಲಾಯಿಸಿದ್ದಾರೆ ಎಂದು ದಲಿತ ಸಂಘರ್ಷ ಸಮಿತಿಯವರು ತಿಳಿಸಿದ್ರು. ಈ ಸಮಿತಿ ರಚನೆಯಿಂದ ಎಲ್ಲ ಪರಿಶಿಷ್ಟ ಜಾತಿಯವರಿಗೆ ಖುಷಿಯಾಗಿದೆ ಎಂದು ತಿಳಿಸಿದ್ರು. ಇಂದು ಶಿವಮೊಗ್ಗದ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಪ್ರಮುಖರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸಮಿತಿಯ ರಚನೆಯ ಬಗ್ಗೆ ಹರ್ಷವನ್ನು ವ್ಯಕ್ತಪಡಿಸಿದ್ರು.
ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸುವಂತ ಸಂದರ್ಭದಲ್ಲಿ ಏನು shivamogga ಜಿಲ್ಲಾ ಜಾಗೃತ ಸಮಿತಿ ಉಸ್ತುವಾರಿ ದೌರ್ಜನ್ಯ ಸಮುದಾಯದ ಜನರ ಇದುವರೆಗೂ ಮಾಡುವಂತ ಸಂದರ್ಭ ಸಕಲ ಕೆಲಸ ಕಾರ್ಯಗಳನ್ನ ಕಚೇರಿಗೆ ಒಂದು ಮನವಿಯನ್ನು ನಾವು ಕೊಡ್ಲಿಕ್ಕೆ ಬಂದಿದ್ದೇವೆ. ಉದ್ದೇಶ, shivamogga ಜಿಲ್ಲಾಧಿಕಾರಿಗಳು ಜಿಲ್ಲಾ ಉಸ್ತುವಾರಿ ಸಮಿತಿಯನ್ನು ರಚನೆ ಮಾಡಿದೆ, ಜಿಲ್ಲಾ ಜಾಗೃತ ಉಸ್ತುವಾರಿ ಸಮಿತಿಯನ್ನು, ಅಟ್ರಾಸಿಟಿ ಕಮಿಟಿ ಅಂತ ಹೇಳಿ. ಈ ಒಂದು ಕಮಿಟಿಗೆ ಕಳೆದ ಏನೇ 2 ವರ್ಷಗಳಿಂದ ಈ ಸಮಿತಿಯು ನೆನೆಗುದಿ ಬಿದ್ದಿದೆ. ಹಲವಾರು ಈ ದಲಿತ ದೌರ್ಜನ್ಯಕ್ಕೆ ಒಳಗಾಗಿರ್ತಕ್ಕಂಥ ಎಲ್ಲರ ಸದಸ್ಯಗಳ ಸಮಸ್ಯೆಗಳನ್ನು ಇಟ್ಕೊಂಡು ಈ ಸಮಿತಿಯಲ್ಲಿ ಚರ್ಚೆ ಆಗಬೇಕಾಗ್ತಿತ್ತು. ಕಾರಣಾಂತರಗಳಿಂದ ಸುಮಾರು 2 ವರ್ಷಗಳಿಗೆ ನೆನೆಗುದಿ ಬಿದ್ದು ಈಗಾಗಲೇ ಅಧಿಕೃತವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ರಕ್ಷಣಾಧಿಕಾರಿಗಳು, ಮಾನ್ಯ ಸಮಾಜ ಕಲ್ಯಾಣ ಅಧಿಕಾರಿಗಳ ತಂಡದ ನೇತೃತ್ವದಲ್ಲಿ ಸಮಿತಿಯನ್ನು ರಚನೆ ಮಾಡಿ ಯಾರು ಈ ಒಂದು ಸಮಿತಿಗಳಿಗೆ ಈ ಸಮಿತಿಯ ಪರವಾಗಿ ದೌರ್ಜನ್ಯಕ್ಕೊಳಗಾದ ಜನರ ಪರವಾಗಿ ಯಾರು ಹೋರಾಟ ಮಾಡಿರ್ತಾರೆ ಅಂಥ ಹೋರಾಟಗಾರರ ಕೆಲವು ಮುಖಂಡರುಗಳನ್ನು ಈ ಸಮಿತಿ ಒಳಗಡೆ ಸೇರಿಸ್ಕೊಂಡು ಜಾಗೃತಿ ಸಮಿತಿಯನ್ನು ರಚನೆ ಮಾಡಿ ಮುಂದೆ ಇಲ್ಲಿ ಏನು ಅಟ್ರಾಸಿಟಿ ಕಮಿಟಿಗೆ ಸಮಸ್ಯೆಗಳಿರ್ತವೆ ಆ ವಿಚಾರಗಳನ್ನು ಸಂಪೂರ್ಣವಾಗಿ ಚರ್ಚೆ ಮಾಡಿಸ್ತಕ್ಕಂಥ ವಿಷಯಗಳನ್ನು ಕುರಿತು ಇವತ್ತು ಆ ಸಭೆಯನ್ನು ಮಂಡನೆ ಮಾಡಬೇಕಾಗಿತ್ತು. ಆ ಸಭೆಯಲ್ಲಿ ಹಲವಾರು ಸಮಸ್ಯೆಗಳನ್ನು ಸಾರ್ವಜನಿಕರು ಬಗೆಹರಿಸಬೇಕಾದಂಥ ಸಂದರ್ಭ ಇರೋ ಸಂದರ್ಭದಲ್ಲಿ ದೌರ್ಜನ್ಯ ಸಮಿತಿಯ ರಚನೆ ಮಾಡಿದ್ದಾರೆ. ಈ ರಚನೆ ಮಾಡಿರ್ತಕ್ಕಂಥ ಸಮಿತಿ ಅತ್ಯಂತ ಉತ್ತಮವಾಗಿದೆ, ಸ್ವಾಗತಾರ್ಹವಾಗಿದೆ. ಕೆಲವು ದಲಿತ ಸಂಘ ಸಮಿತಿ ಕೆಲವು ಮುಖಂಡರು ಸುಮಾರು ವರ್ಷಗಳಿಂದಲೂ ಕೂಡ ಅವರೇ ಈ ದೌರ್ಜನ್ಯ ಸಮಿತಿಯಲ್ಲಿ ಸದಸ್ಯರಾಗಿರ್ತಿದ್ದರು. ಒಂದೇ ಸಮುದಾಯದವರೇ ಜಾಸ್ತಿ ಇರ್ತಕ್ಕಂಥದ್ದು. ಆದರೆ ಈಗ ಮಾನ್ಯ ಜಿಲ್ಲಾಧಿಕಾರಿ ಕಳೆದ ಹಲವಾರು ವರ್ಷಗಳಿಂದ ಏನು ಈ ದೌರ್ಜನ್ಯ ಸಮಿತಿಯಲ್ಲಿ ಇದ್ದಂಥ ಸದಸ್ಯಗಳನ್ನು ಪರಿಶೀಲನೆ ಮಾಡಿ ಎಲ್ಲ ಜಾತಿ ಜನಾಂಗಕ್ಕೂ ಕೂಡ, ಉದಾಹರಣೆಗೆ ಬೋವಿ ಸಮುದಾಯದವರು ಅತಿ ಹೆಚ್ಚು ಎಸ್ ಸಿಯಲ್ಲಿ ಜನಸಂಖ್ಯೆ ಮತ್ತು ಮತದಾರರಿದ್ದೀವಿ ಈ shivamogga ಜಿಲ್ಲೆಯಲ್ಲಿ. ಅವರಿಗೆ ಈಗೇನು ಸಿಗಬೇಕಾದಂಥ ಈ ದೌರ್ಜನ್ಯ ಸಮಿತಿ ಸದಸ್ಯತ್ವವನ್ನು ಹಲವಾರು ವರ್ಷಗಳಿಂದ ಸಿಕ್ಕಿಲ್ಲ. ಹೋದ ಬಾರಿ ಕೊಟ್ಟಿದ್ರೆ ಈ ಬಾರಿನೂ ಕೊಟ್ಟಿದ್ದಾರೆ. ಹಾಗೆಯೇ ಬೇರೆ ಸಮುದಾಯದವರು ಈ ಏಕೆ ಜನಾಂಗ ಇರ್ಬೋದು, ಛಲವಾದಿ ಸಮಾಜ ಇರ್ಬೋದು, ಅಥವಾ ಎಸ್ ಟಿಗಳಲ್ಲಿರ್ತಕ್ಕಂಥ ಎಸ್ ಟಿ ಸಮಾಜ ಇರ್ಬೋದು, ಹೀಗೆ ಎಲ್ಲ ಸಮುದಾಯದವರು ಈಗಾಗಲೇ ಬರ್ತಾ ಏಕೆ ಮತ್ತು ಎಡಿ ಸಮುದಾಯದ ಜನರು ಇಷ್ಟು ವರ್ಷಗಳ ಕಾಲ ದೌರ್ಜನ್ಯ ಸಮಿತಿಯಲ್ಲಿ ಅತಿ ಹೆಚ್ಚು ಸದಸ್ಯರಿದ್ದಿದ್ದೇ ಅವರು.
ಆದರೆ ಇದೆಲ್ಲ ಒಂದು ಬಾರಿ ಅವಕಾಶಗಳಲ್ಲಿ ಅವ್ರಿಗೂ ಕೊಟ್ಟಿದ್ರು ಕೂಡ ನಮಗೆ ಸಿಂಹ ಪಾಲು ಬೇಕು ಅಂತಕ್ಕಂಥ ಏನು ಅವ್ರ ಆಲೋಚನೆ ಇತ್ತಲ್ಲ, ಆ ಆಲೋಚನೆಯನ್ನು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳು, ರಕ್ಷಣಾಧಿಕಾರಿಗಳು, ಸಂಬಂಧಪಟ್ಟ ಸಮಾಜ ಕಲ್ಯಾಣಾಧಿಕಾರಿ ಎಲ್ಲರೂ ಕೂಡ ಕೂತ್ಕೊಂಡು ಚರ್ಚೆ ಮಾಡಿ ಯಾವ ಸಮುದಾಯಕ್ಕೆ ಅವಕಾಶ ಸಿಕ್ಕಿಲ್ಲ ಅವರನ್ನು ಒಳಗೊಂಡಂತೆ ಮತ್ತು SCಯಲ್ಲಿರ್ತಕ್ಕಂಥವ್ರು, STಯಲ್ಲಿರ್ತಕ್ಕಂಥವ್ರು ಎಲ್ಲ ಸಮುದಾಯಗಳನ್ನು ಒಟ್ಟುಗೂಡಿಸಿ ಈ ಒಂದು ಹೋರಾಟವನ್ನು ಮಾಡಿದಂಥವ್ರನ್ನ ಈ ಸಮಿತಿಯ ಒಳಗಡೆ ಸೇರಿಸ್ಕೊಂಡು ಒಂದು ಸಮಿತಿಯನ್ನು ರಚನೆ ಮಾಡಿ ಅಧಿಕೃತವಾಗಿ ಆದೇಶವನ್ನು ಹೊರಡಿಸ್ಯಾರ. ಯಾರು ಈ ಸಮಿತಿಯಲ್ಲಿ ಇದ್ದಾರೆ ಅಂತಕ್ಕಂಥದ್ದನ್ನು ನಾನು ತಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೀನಿ. ಅಧಿಕಾರಿ ವರ್ಗದಲ್ಲಿ ಇರ್ತಕ್ಕಂಥವ್ರು, ಆದರೆ ಈ ಒಂದು ಹೆಸರು ಸಮಿತಿಯಲ್ಲಿ ಬರ್ತಕ್ಕಂಥವ್ರು ಶಿವಪ್ಪ ಅಂತೇಳಿ, ಇನ್ನೊಬ್ಬರು ರುದ್ರಪ್ಪ ಅಂತೇಳಿ, ಬಸವರಾಜ ಅಂತೇಳಿ, ಎಂ ಮಂಜುನಾಥ್ ಅಂತೇಳಿ, ಅಣ್ಣಪ್ಪ ಅಂತೇಳಿ, ಇದರಲ್ಲಿ ಎಲ್ಲ ಜಾತಿ ವರ್ಗದವ್ರನ್ನು ಕೂಡ ಸೇರಿಸಿದ ಹಾಗೆ ಹಿಂದುಳಿದ ವರ್ಗದಲ್ಲೂ ಕೂಡ ದಿನೇಶ್ ಪಾಟೀಲ್, ನಾಗರಾಜ್ ಮತ್ತು ಓಂ ಪ್ರಕಾಶ್ ಅಂತಕ್ಕಂಥವ್ರು, ಈ ಒಟ್ಟು ಇಷ್ಟು ಜನರು ಕೂಡ ಅವರೆಲ್ಲರೂ ಕೂಡ ಈ ಸಮಿತಿಯಲ್ಲಿ ಬರ್ತಕ್ಕಂಥ ವಿಚಾರಗಳನ್ನು ಸಮರ್ಥವಾಗಿ ನಿಭಾಯಿಸ್ತಕ್ಕಂಥ ಶಕ್ತಿ ಇರ್ತಕ್ಕಂಥವ್ರು ಮತ್ತು ಈ ದಲಿತ ವರ್ಗದವರಿಗೆ ಮತ್ತು ಹಿಂದುಳಿದವರಿಗೆ ನ್ಯಾಯ ಕೊಡ್ತಕ್ಕಂಥ ಹೋರಾಟದ ಹಿನ್ನೆಲೆ ಬಂದಂಥವ್ರು. ಹಂಗಾಗಿ ಇವರ ಒಂದು ಸಮಿತಿ ರಚನೆ ಮಾಡಿರ್ತಕ್ಕಂಥದ್ದು ಜಿಲ್ಲಾಧಿಕಾರಿಗಳಿಗೆ ನಾನು ಸ್ವಾಗತವನ್ನು ಕೋರ್ತೇನೆ. ಮತ್ತು ಇದನ್ನು ಯಾವುದೇ ಒತ್ತಡಕ್ಕೆ ಮಾಡದೆ ಈ ಒಂದು ಸಮಿತಿಯನ್ನು ರದ್ದು ಮಾಡಬಾರ್ದು, ಇರೋ ಸಮಿತಿಯನ್ನೇ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತೇಳಿ ಮಾಧ್ಯಮ ಮುಖಾಂತರ ಮನವಿ ಮಾಡ್ತೀನಿ.